ನಮಸ್ಕಾರ. ಆಹಾರ, ಆರೋಗ್ಯ, ಅಧ್ಯಾತ್ಮ ಈ ಸಂಸ್ಕಾರದ ಬೆಳಕಿಗೆ ಎಲ್ಲರಿಗೂ ಸ್ವಾಗತ, ಸುಸ್ವಾಗತ. ಇವತ್ತು ನಮ್ಮೊಂದಿಗಿದ್ದಾರೆ ಡಾಕ್ಟರ್ ವಿನಯ್ ಕುಮಾರ್ ಸ್ವಾಮಿಯವರು, ಸುಪ್ರಸಿದ್ಧ ಮೂಳೆಗಳ ತಜ್ಞರಾಗಿ, ಅದರಲ್ಲೂ ಸ್ಪೋರ್ಟ್ಸ್ ಇಂಜುರಿಗೆ ಸ್ಪೆಷಲ್ ಟ್ರೈನಿಂಗ್ ತಗೊಂಡು ಒಂದು ಸಾವಿರಕ್ಕಿಂತ ಹೆಚ್ಚು ನೀ ರಿಪ್ಲೇಸ್ಮೆಂಟು ಸರ್ಜರಿಗಳನ್ನು ಮಾಡಿದ್ದಾರೆ. ರೋಬೋಟಿಕ್ ಸರ್ಜರಿಯಲ್ಲಿ ಕೂಡ ಎತ್ತಿದ ಕೈ ಅವರು. ಹಾಗಾಗಿ ಇವತ್ತು ಅವರು ಸ್ಪೋರ್ಟ್ಸ್ ಇಂಜುರಿ ಅಷ್ಟೇ ಅಲ್ಲ, ಬೇರೆಗೂ ಆಗುವಂಥದ್ದನ್ನ ನೋಡಕ್ಕೆ ಅದು ಶೋಲ್ಡರ್ ಅಂತಂದ್ರೆ ನಮ್ಮ ಭುಜಗಳ ನೋವು ಯಾವಾಗ ಬರುತ್ತೆ, ಯಾಕೆ ಬರುತ್ತೆ, ಅದನ್ನ ಹೇಗೆ ಟ್ರೀಟ್ಮೆಂಟ್ ಕೊಡ್ಬೇಕಂತ ತಿಳ್ಸಕ್ ಬಂದಿದ್ದಾರೆ. ಬನ್ನಿ, ಅವರನ್ನ ಸ್ವಾಗತ ಮಾಡಿಸ್ಕೊಳ್ಳೋಣ. ನಮಸ್ಕಾರ. ನಮಸ್ಕಾರ. ವಿನಯ್ ಅವರೇ.
ನಮಸ್ಕಾರ ಮೇಡಮ್. Thank you very much ನನ್ನ ನಿಮ್ಮ ಕಾರ್ಯಕ್ರಮದ ಕಾರ್ಯಕ್ರಮಕ್ಕೆ ಆ ಬರಮಾಡ್ಕೊಂಡಿದ್ದಕ್ಕೆ. ಆ ಭುಜದ ನೋವು ಸರ್ವೇ ಸಾಮಾನ್ಯ ಈಗಿನ ಕಾಲದಲ್ಲಿ.
ಹೌದು
ಅದನ್ನ ನಾ- ನಿಮ್ಮ ವೀಕ್ಷಕರು, ನಮ್ಮ ವೀಕ್ಷಕರು ಎಲ್ಲರಿಗೂ ತಿಳಿಸ್ಕೊಡೋಣ ಅಂತ ನಾನು ಈ ಟಾಪಿಕ್ ನ ಚೂಸ್ ಮಾಡಿದೆ ಇವತ್ತು.
ಹ್ಮ್. ಹ್ಮ್ ಈಗ ಯಾಕೆ ಬರುತ್ತೆ, ಹೇಗ್ ಬರುತ್ತೆ ಅಂತ ಹೇಳಿ, ಐವತ್ತು ವರ್ಷದ ಮೇಲೆ.
ಸೊ ಐವತ್ತು ವರ್ಷ Yes, ಆ ನಮ್ಮ ಭುಜ ಅಂದರೆ ಒಂದು ಬಾಲ್ ಇರತ್ತೆ, ಒಂದು ಬಟ್ಲೊಳಗಿರತ್ತೆ.
ಹ್ಮ್ ಹಾ. Socket, ball.
Okay, ಹೀಗಿರತ್ತೆ ನಮ್ಮ ಭುಜ. ಹೌದು ಹೌದು It's ball and socket joint. ಇದರಲ್ಲಿ ಹಲವಾರು ಸ್ಟ್ರಕ್ಚರ್ಸ್ ಇರುತ್ತೆ. ಮೂಳೆ ಇರತ್ತೆ, ಮಾಂಸ ಇರತ್ತೆ, ನರ ಇರತ್ತೆ. ಇದು ಎಲ್ಲಾ ತರದ ಸಮಸ್ಯೆಯಿಂದಾನು ಕೂಡ ಭುಜಕ್ಕೆ ನೋವು ಬರ್ಬೋದು.
ಲಿಗಮೆಂಟ್ ಲಿಗಮೆಂಟ್ ಇರುತ್ತೆ ಹ್ಮ್
ಹೌದು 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 So rotator cuff, shoulder is a special joint where there is a group of muscles called rotator cuff ಅಂತ. ನಾಲ್ಕು ರೊಟೇಟರ್ ಕಫ್ ಮಸಲ್ಸ್ ಇರುತ್ತೆ. ಎಷ್ಟೊಂದ್ಸಲ ವಯಸ್ಸಾಗ್ತಾ ಆಗ್ತಾ ರೊಟೇಟರ್ ಕಫ್ ಮಸಲ್ಸ್ ಅದಾಗದೆ ಹರಿದೋಗ್ಬಿಡತ್ತೆ.
ಹ್ಮ್.
ವಯಸ್ಸಾಗ್ತಾ ಆಗ್ತಾ ಮಂಡಿ ಸವಿಯತ್ತೆ ಅಂತ ನಾವು ಹೇಳ್ತೀವಿ. ಮಂಡಿ ಸವಿಯೋದಕ್ಕೇನು ಕಾರಣ ಇಲ್ಲ. ವಯಸ್ಸಾಗ್ತಾ ಆಗ್ತಾ ಸವಿಯತ್ತೆ, ಏಜ್ ಆಗ್ತಾ ಆಗ್ತಾ. ಕೂದಲು ಬೆಳ್ಳಗಾಯ್ತಲ್ಲ, ಕೂದಲು ಬೆಳ್ಳಗಾಗದ್ ಕಾಯಿಲೆ ಅಲ್ಲ, ಸರ್ವೇ ಸಾಮಾನ್ಯ, ಎಲ್ಲಾರ್ಗೂ ಆಗತ್ತೆ. ವಯಸ್ಸಾಗ್ತಾ ಆಗ್ತಾ ಮಂಡಿಗೆ ವಯಸ್ಸಾಗ್ತಾ ಆಗ್ತಾ ಮಂಡಿ ಸವಿಯತ್ತೆ. ಆದ್ರೆ ಭುಜ ಸವಿಯಲ್ಲ ಅಷ್ಟು ಸುಲಭವಾಗಿ, ಯಾಕಂದ್ರೆ ಭುಜದ ಮೇಲೆ ಲೋಡ್ ಬೀಳೋದಿಲ್ಲ. It is not a weight bearing joint.
Hmm, hmm.
So ಅಲ್ಲಿ ವಯಸ್ಸಾಗ್ತಾ ಆಗ್ತಾ ಆಗೋ ಚೇಂಜು ರೊಟೇಟರ್ ಕಫ್ ಟೇರ್. ನಾವು ಐವತ್ತು ವರ್ಷ, ಅರವತ್ತು ವರ್ಷದಿಂದ ಭುಜನ ಬಳಸ್ತಾ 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 ಆ ಮಾಂಸಖಂಡಗಳು ಅದಾಗದೇ ಹರಿದೋಗ್ಬಿಡುತ್ತೆ. ಅದಕ್ಕೆ ಎದ್ದು ಬಿದ್ದು ಮಾಡಕ್ ಮಾಡ್ದೇನು ಕೂಡ ಅದು ಅದಾಗದೇ ಡ್ಯಾಮೇಜ್ ಆಗೋ ಚಾನ್ಸಸ್ ಇರುತ್ತೆ. So rotator cuff tear is one of the common reasons for pain, especially for patients above sixty. ಅರವತ್ತರ ವಯಸ್ಸಿನ ಮೇಲೆ ಯಾರಿಗಾರು ಮೂರ್ ತಿಂಗಳಿಗಿನ ಜಾಸ್ತಿ ನೋವಿದ್ರೆ ಅದು ರೊಟೇಟರ್ ಕಫ್ ಟೇರ್ ಕೂಡ ಇರಬಹುದು. ನಿಮ್ಮ ಭುಜ ತಜ್ಞರ ಹತ್ರ ಒಂದ್ಸಲ ತೋರಿಸ್ಕೊಂಡು ಅದಕ್ಕೆ ಸರಿಯಾದ ಚಿಕಿತ್ಸೆ ಮಾಡಿಸ್ಕೊಂಡ್ರೆ ಸರಿ ಹೋಗುತ್ತೆ.
ಎರಡನೇ ಕಾರಣ ಫ್ರೋಸನ್ ಶೋಲ್ಡರ್ ಅಂತ ಹೇಳ್ತೀವಿ. ಭುಜ ಎಷ್ಟು ಸ್ಪೆಷಲ್ ಜಾಯಿಂಟ್ ಅಂದ್ರೆ, ಕೆಲವು ಕಾಯಿಲೆಗಳು ಭುಜಕ್ ಮಾತ್ರ ಬರುತ್ತೆ, ಇನ್ ಯಾವ ಜಾಯಿಂಟ್ ಅಲ್ಲೂ ಆತರ ಕಾಯಿಲೆ ಇಲ್ಲ.
ಬೇರೆಲ್ಲೂ ಬರಲ್ಲ.
ಫ್ರೋಸನ್ ನೀ ಅಂತ ನಾವ್ ಎಲ್ಲೂ ಕೇಳಿಲ್ಲ, ಫ್ರೋಸನ್ ಬ್ಯಾಕ್ ಅಂತ ಎಲ್ಲೂ ಆಗಲ್ಲ, ಫ್ರೋಸನ್ ಶೋಲ್ಡರ್ ಮಾತ್ರ ಆಗತ್ತೆ. ಇದು ಶುಗರ್ ಗಳಿಗೆ, ಬಿ ಪಿ ಇರೋ ಪೇಷಂಟ್ಗೆ, ಥೈರಾಯ್ಡ್ ಇರೋ ಪೇಷಂಟ್ಗೆ, ಅದೆಲ್ಲ ಕಾಯಿಲೆಗಳನ್ನ ಚೆನ್ನಾಗಿ ಒಳ್ಳೆ ಕಂಟ್ರೋಲ್ ಇಟ್ಕೊಂಡಿದ್ರು ಕೂಡ ಈ ತರ ಆಗಬಹುದು. ಅಲ್ಲಿ ಏನಾಗತ್ತೆ, ಫ್ರೋಸನ್ ಶೋಲ್ಡರ್ ಅಂದ್ರೆ ಭುಜ ನಾವು ಅವಾಗಲೇ ಡಿಸ್ಕಸ್ ಮಾಡಿದ್ವಿ, ಒಂದು ಬಾಲ್ ಇರುತ್ತೆ, ಒಂದು ಬಟ್ಲೊಳಗೆ ಕೂತಿರುತ್ತೆ, ಅದರ ಸುತ್ತ ಒಂದು ಕವರಿಂಗ್ ಇರುತ್ತೆ, ಅದನ್ನ ಕ್ಯಾಪ್ಸೂಲ್ ಅಂತ ಹೇಳ್ತೀವಿ. ಆ ಕ್ಯಾಪ್ಸೂಲ್ ಟೈಟ್ ಆಗ್ಬಿಡತ್ತೆ, ಫ್ರೀಸ್ ಆಗ್ಬಿಡತ್ತೆ, ಅದು ಬಿಡೋದಿಲ್ಲ.
ಟೈಟ್ ಆಗತ್ತೆ, ಹಾ, ಟೈಟ್ ಹ್ಮ್
ಹೌದು. ಅವಾಗ ಪೇಷಂಟ್ಸ್ ಏನಾಗತ್ತೆ, ಕೈ ಎತ್ತಕ್ ಬರೋದಿಲ್ಲ, ನೋವು ಬರುತ್ತೆ, ಹೌದು, ಸ್ಟಿಫ್ನೆಸ್ ಇರುತ್ತೆ, ಪೇನ್ ಇರುತ್ತೆ.
ಎತ್ತಕ್ಕಾಗಲ್ಲ, ಹಾ.
ಅದನ್ನ ಫ್ರೋಸನ್ ಶೋಲ್ಡರ್ ಅಂತ ಹೇಳ್ತೀವಿ. ಫ್ರೋಸನ್ ಶೋಲ್ಡರ್
ಇದು ಹಾರ್ಟ್ ಅಟ್ಯಾಕ್ ಆದ ನಂತರ ಕೂಡ ಬರುತ್ತೆ ಕೆಲವು.
ಖಂಡಿತ ಖಂಡಿತ ಖಂಡಿತ, ತುಂಬಾ ಕಾಮನ್ ಆಗುತ್ತೆ, ಹೌದು.
ಹ್ಮ್ ಆಮೇಲೆ ಇಲ್ಲಿ ಇನ್ನೊಂದು ಜನರು ನೆನ್ಪಿಟ್ಕೊಳ್ಬೇಕು, ನಡೆದಾಗ ಓಡಾಡಿದಾಗ ಏನಾದ್ರೂ ಎಡಭುಜ ನೋವು ಬಂದು ಎರಡ್ ನಿಮಿಷ ಕಡಿಮೆ ಆದ್ರೆ ಅದು ಆ ಜಾಯಿಂಟಿಗೆ ತೊಂದರೆ ಅಲ್ಲ, ಅದು ಹೃದಯದ ತೊಂದರೆ ಅಂತ, ಅದು ರೆಫರ್ಡ್ ಪೇನು. ಅಂದ್ರೆ angina ಅಂತ ಏನು ನಾವು ಚೆಸ್ಟ್ ಪೇನ್ ಅಂತೀವಲ್ಲ ಅದು.
Correct,
ಆಮೇಲೆ ಬಲಭುಜಕ್ಕೆ ಏನಾದ್ರೂ ಬಂದ್ರೆ, ನಮ್ ಗಾಲ್ ಬ್ಲಾಡರು ಅಥವಾ ಲಿವರ್ಗೆ ಏನಾದ್ರೂ ತೊಂದರೆ ಇದ್ರೆ ಅದು ಕೂಡ ರೆಫರ್ಡ್ ಪೇನು ಎಡಭುಜಕ್ಕೆ ಬರುತ್ತೆ. ಸೊ ಎಡಭುಜಕ್ಕೆ ಬಂದ್ರೆ ಲಿವರ್ ಪ್ರಾಬ್ಲಮ್ಮು, ಬಲ ಎಡಭುಜಕ್ಕೆ ಬಂದ್ರೆ ಹ- ಹೃದಯದ್ದು, ಬಲಗಡೆದ್ ಬಂದ್ರೆ ಇದು ಗಾಲ್ ಬ್ಲಾಡರ್ ಅನ್ನೋದು ಕೂಡ ನೆನ್ಪಿಟ್ಕೊಳ್ಬೇಕು. ಯಾಕಂದ್ರೆ ಅಲ್ಲೂ ಕೂಡ ಎಕ್ಸ್ಕ್ರೂಸಿಯೇಟಿಂಗ್ ಪೇನ್ ಬರುತ್ತೆ. ಸೊ ಹಾಗಾಗಿ ಜನ ಅದನ್ನು ನೆನ್ಪಿಟ್ಕೊಳ್ಬೇಕು. ಓಕೆ.
ಕರೆಕ್ಟ್ ಕರೆಕ್ಟ್ ಹೌದು. ಎಲ್ಲಾ ಭುಜದ ನೋವು ಕೂಡ ಮೂಳೆ ಅಥವಾ ಮಾಂಸಕ್ಕೆ ಸಂಬಂಧಪಟ್ಟಿದ್ದಲ್ಲ.
ಅಲ್ಲ ಅಲ್ಲ, ಹೌದು ಹ್ಮ್
ಸೊ ಇದು ಎರಡನೇ ಕಾರಣ ಫ್ರೋಸನ್ ಶೋಲ್ಡರ್. ಫ್ರೋಸನ್ ಶೋಲ್ಡರ್ ಒಳ್ಳೆ ವಿಷಯ ಏನು ಅಂದ್ರೆ, it is a self limiting condition in a lot of cases.
Okay.
ಅಂದ್ರೆ ಸ್ವಲ್ಪ ದಿನದಲ್ಲಿ ಅದಾಗದೆ ಸರಿ ಹೋಗುತ್ತೆ. ಅದು ಸ್ವಲ್ಪ ದಿನ ಅಲ್ಲ, ಅದು ಸ್ವಲ್ಪ ತಿಂಗಳು, ಒಂದ್ ವರ್ಷ ಆಗ್ಬೋದು, ಎರಡು ವರ್ಷ ಆಗ್ಬೋದು. ಇದಕ್ಕೆ ನೀವು ಕರೆಕ್ಟ್ ಆಗಿ ಡಯಾಗ್ನೋಸಿಸ್ ಮಾಡಿ ಅದಕ್ಕೆ ಚಿಕಿತ್ಸೆ ಪಡ್ಕೊಂಡ್ರೆ ಅದು ಇನ್ನು ಬೇಗ ಬಿಡತ್ತೆ ಫ್ರೋಸನ್ ಶೋಲ್ಡರ್. ಇದಕ್ಕೆ ಒಂದೊಂದ್ಸಲ ಇಂಜೆಕ್ಷನ್ ಕೊಡ್ತೀವಿ ಭುಜದೊಳಗೆ. ಫಿಸಿಯೋಥೆರಪಿ ಭಾರಿ important. It is the mainstay of treatment for frozen shoulder. ಹಲವು ಮಾತ್ರೆ, ಇಂಜೆಕ್ಷನ್ಸ್, ಮೆಡಿಸಿನ್ಸ್ ಕೂಡ ಇರುತ್ತೆ.
ಹ್ಮ್
ಇನ್ನು ಮೂರನೇ ಕಾರಣ, ಎಲ್ಲಾ ಜಾಯಿಂಟ್ಗಳು ಸವದಂಗೆ ಭುಜ ಕೂಡ ಸವಿಬೋದು. ಆದ್ರೆ ಭುಜದ ಸವಿತ ಸ್ವಲ್ಪ ಲೇಟ್ ಆಗಿ ಶುರು ಆಗುತ್ತೆ. ಎಪ್ಪತ್ತು ವರ್ಷದ ಮೇಲೆ, ಎಪ್ಪತ್ತೈದು ವರ್ಷದ ಮೇಲೆ ಸವಿಕ್ ಶುರು ಆಗುತ್ತೆ.
ಹಾ,
ಅದಕ್ಕೂ ಹಲವು ಮಾತ್ರೆಗಳಿದೆ. ಅಂಡ್ ಅದು ತುಂಬಾ ಸೌದೋದಾಗ ಅದಕ್ಕೆ ಜಾಯಿಂಟ್ ರಿಪ್ಲೇಸ್ಮೆಂಟ್ ಅಂತ ಆಪರೇಷನ್ ಮಾಡ್ತೀವಿ.
ಓ ಓ ಓಕೆ, ಅಂದ್ರೆ ರಿಪ್ಲೇಸ್ಮೆಂಟ್ ಅಷ್ಟು ಕಾಮನ್ ಅಲ್ಲ ಅದು.
ಇದಲ್ದೆ- ನೀ ರಿಪ್ಲೇಸ್ಮೆಂಟ್ ಅಷ್ಟು ಕಾಮನ್ ಅಲ್ಲ.
ಕಾಮನ್ ಅಲ್ಲ.
ಓಕೆ, ಶೋಲ್ಡರ್ ಎಷ್ಟೊಂದ್ಸಲ ಅಲ್ಪ ಸ್ವಲ್ಪ ನೋವಿದ್ರೆ ಪೇಷಂಟ್ಸ್ ಅಡ್ಜಸ್ಟ್ ಮಾಡ್ಕೊಂಡು ಇದ್ಬಿಡ್ತಾರೆ. ಮಂಡಿ ನಲ್ಲಿ ನೋವು ಜಾಸ್ತಿ ಇದ್ರೆ ನಡೆಯೋದಕ್ಕೆ ಆಗೋದಿಲ್ಲ, ಜೀವನ ನಿಂತೋಗುತ್ತೆ.
ಆಗಲ್ಲ,
ಸೊ ಅವಾಗ ನೀ ರಿಪ್ಲೇಸ್ಮೆಂಟ್ ಗಳು ತುಂಬಾ ಕಾಮನ್ ಆಗಿ ಮಾಡ್ತೀವಿ ನಾವು. ಶೋಲ್ಡರ್ ರಿಪ್ಲೇಸ್ಮೆಂಟ್ ಗಳು ಹಲವಾರು ಆಗತ್ತೆ, ಹಲವಾರು ಕಾರಣಗಳಿಗಾಗತ್ತೆ. ಬರೀ ಆ ಮಂಡಿ ಆ, ಭುಜ ಸವಿತಾ ಒಂದೇ ಅಲ್ಲ, ಈ ಮಸಲ್ ಟೇರ್ ಆಗಿ ಕೂಡ ಸೌದೋಗ್ಬೋದು, ಫ್ರಾಕ್ಚರ್ ಗಳಿಗೂ ಕೂಡ ಶೋಲ್ಡರ್ ರಿಪ್ಲೇಸ್ಮೆಂಟ್ ಮಾಡ್ತೀವಿ ನಾವು.
ಹ್ಮ್ ಹ್ಮ್
ಇದಲ್ಲದೆ ಯಂಗ್ಸ್ಟರ್ಸ್ ಅಲ್ಲಿ, ನಾವು ಇವತ್ತು ಮಾತಾಡ್ತಾ ಇರೋದು ಐವತ್ತು ವರ್ಷದ ಮೇಲೆ ಯಾಕೆ ಭುಜ ನೋವು ಬರುತ್ತೆ, which is very common. ಯಂಗ್ಸ್ಟರ್ಸ್ಗೆ injuries ಎಲ್ಲ ಆದಾಗ ಕೂಡ ಶೋಲ್ಡರ್ ಪೇನ್ ಆಗುತ್ತೆ. ಅದು ಲಿಗಮೆಂಟ್ ಕರೆಕ್ಟ್, ಲಿಗಮೆಂಟ್ ಟೇರ್ ಅಂತ ಹೇಳ್ತೀವಿ.
ಸ್ಪೋರ್ಟ್ಸ್ ಇಂಜುರಿ ನಿಮ್ದು ಹಾ.
ಲಿಗಮೆಂಟ್ ಟೇರ್ ಎರಡು ಸಲ ಆಗತ್ತೆ, ಎರಡು ತರ ಆಗತ್ತೆ. ಒಂದ್ಸಲ ಬಿದ್ದಾಗ ಅವಾಗ ಲಿಗಮೆಂಟ್ ಹರಿದೋಗ್ಬಿಡುತ್ತೆ.
ಹ್ಮ್
ಎರಡನೇದು it is called repetitive injury. ಮತ್ತೆ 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 ಅದೇ ತಪ್ಪು ಮಾಡ್ತಾ ಮಾಡ್ತಾ ನಿಧಾನಕ್ಕೆ ಲಿಗಮೆಂಟ್ ಹರಿತಾ ಬರುತ್ತೆ.
ಹ್ಮ್ ಹ್ಮ್ ಈ ಕ್ರಿಕೆಟ್ ಬೌಲರ್ಗಳು ಇವರು ಅವರು ಕೂಡ ಇಂಜೂರ್ ಮಾಡ್ಕೊಂಡ್ ಬರ್ತಾರೆ.
Correct correct cricket bowlers, racket sports ಆಡೋರು ಮತ್ತೆ ಮತ್ತೆ ಅದೇ ಆಕ್ಟಿವಿಟಿ ಸಾವಿರಾರು ಸಲ ಮಾಡ್ತಾರೆ ಅವರು.
ಹ್ಮ್
ಒಂದ್ ತಿಂಗಳಲ್ಲಿ, ಎರಡು ತಿಂಗಳಲ್ಲಿ, ಟೆನ್ನಿಸ್ ಆಗ್ಲಿ, ಬ್ಯಾಡ್ಮಿಂಟನ್ ಆಗ್ಲಿ, ಸ್ಕ್ವಾಶ್ ಆಗ್ಲಿ, ಅದ್ರಲ್ಲೂ ಕೂಡ ಭುಜದ ಇಂಜುರಿ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್
ಸೊ ಈ ಹಲವಾರು ಕಾರಣಗಳಿಗೆ ಭುಜದ ನೋವು ಬರ್ಬೋದು.
ಹ್ಮ್ ಹ್ಮ್ ಹ್ಮ್
ಯಾರಿಗೆ ಭುಜದ ನೋವು ಮೂರು ವಾರಕ್ಕಿಂತ ಜಾಸ್ತಿ ಇದ್ರೆ ಅದನ್ನ ನೆಗ್ಲೆಕ್ಟ್ ಮಾಡಬಾರ್ದು.
ಹ್ಮ್ ಬಾರ್ದು.
ನಿಮ್ಮ ಆರ್ಥೋಪೆಡಿಕ್ ಸರ್ಜನ್ ಅಥವಾ ಆ ಭುಜದ ತಜ್ಞರ ಹತ್ರ ಹೋಗಿ ಅದನ್ನ ತೋರಿಸ್ಕೊಂಡು ಅದಕ್ಕೆ ಕರೆಕ್ಟ್ ಡಯಾಗ್ನೋಸಿಸ್ ಮಾಡಿ ಟ್ರೀಟ್ಮೆಂಟ್ ಮಾಡಿಸ್ಬೇಕು.
ಹ್ಮ್ ಹ್ಮ್
ಯಾಕಂದ್ರೆ ಎಲ್ಲದಕ್ಕೂ ಟ್ರೀಟ್ಮೆಂಟ್ ಬೇರೆ ಬೇರೆ. ಆ ಸೌದಿದ್ರೆ ಬೇರೆ ಟ್ರೀಟ್ಮೆಂಟು, ಫ್ರೋಸನ್ ಶೋಲ್ಡರ್ಗೆ ಬೇರೆ ಟ್ರೀಟ್ಮೆಂಟು, ಮಾಂಸಖಂಡ ಹರಿದಿದ್ರೇನೆ ಬೇರೆ ಟ್ರೀಟ್ಮೆಂಟು.
ಹ್ಮ್ ಅದು ಬೇರೆ ಟ್ರೀಟ್ಮೆಂಟ್.
ಸೊ ಇದರಲ್ಲಿ ಸೆಲ್ಫ್ ಮೆಡಿಕೇಶನ್ ಮಾಡ್ಕೋ
ಆಮೇಲೆ ಡಿಸ್ ಡಿಸ್ಲೋಕೇಟ್ ಆದ್ರೂ ಬೇರೆ ಟ್ರೀಟ್ಮೆಂಟ್ ಆಗತ್ತೆ. ಒಂದೊಂದ್ಸಲ ಡಿಸ್ಲೋಕೇಟು ಆಗಿರತ್ತೆ.
ಕರೆಕ್ಟ್ ಕರೆಕ್ಟ್ ಹೌದು ಹೌದು ಡಿಸ್ಲೊಕೇಶನ್ ಒಂದ್ಸಲ ಆದ್ರೆ ನಾವು ಬರೀ ಆ ಡಿಸ್ಲೊಕೇಶನ್ ವಾಪಸ್ ಕೂರಿಸ್ತೀವಿ, ಫಿಸಿಯೋಥೆರಪಿ ಮಾಡಿಸ್ತೀವಿ, ಸರಿ ಹೋಗುತ್ತೆ.
ಹಾ. ಹಾ.
ಅದು ಮತ್ತೆ ಮತ್ತೆ ಆಗ್ತಿದೆ.
ಕೆಲವರು ತಾವೇ ಸರಿ ಮಾಡ್ಕೊಂಡ್ ಬರ್ತಾರೆ, ತಾವೇ ಸರಿ ಮಾಡ್ಕೊಂಡ್ ಬರ್ತಾರೆ.
ಕರೆಕ್ಟ್. ಅದು ಪ್ರತಿ ಸಲ ಆದಾಗ್ಲೂ ಭುಜದ ಮೂಳೆ ಸವಿತಾ ಇರತ್ತೆ. ಆ ಬಾಲ್ ಆಚೆ ಬಂದಾಗೆಲ್ಲ ಆ ಕಪ್ನ ಉಜ್ಕೊಂಡ್ ಬರ್ತಾ ಇರತ್ತೆ.
ಹಾ ಹಾ
ಸೊ ಅದು ನೆಗ್ಲೆಕ್ಟ್ ಮಾಡೋ ತರದಲ್ಲ.
ಹಾ ಒಳ್ಳೇದಲ್ಲ.
ಮತ್ತೆ ಮತ್ತೆ ಆಗ್ತಾ ಇದ್ರೆ ಅದನ್ನ ಶಸ್ತ್ರಚಿಕಿತ್ಸೆ ಮೂಲಕ ಆ ಲಿಗಮೆಂಟ್ ಹರಿದೋಗಿರೋದನ್ನ ಹೊಲ್ದು ಅದನ್ನ ಸರಿ ಮಾಡ್ಬೇಕಾಗತ್ತೆ.
ಹೌದು. ಹ್ಮ್
ನೆಗ್ಲೆಕ್ಟ್ ಮಾಡಬಾರ್ದು.
ಹಾ, ಬಾರ್ದು. ಓಕೆ. ಹ್ಮ್ ಸೊ ಹಾಗಾದ್ರೆ ಈ ತರ ಬಂದಾಗ ಯಾವ ತರದ್ದು ಟ್ರೀಟ್ಮೆಂಟ್ ಕೊಡ್ತೀರಿ? ಎಷ್ಟು ಜನ ಏನ್ ಅನ್ಕೊಳ್ತಾರೆ, ಮಸಾಜ್ ಮಾಡ್ಕೊಂಡು ಮೊಲಾಮ್ ಹಚ್ಕೊಂಡ್ಬಿಟ್ರೆ ಸಾಕು ಅಂತ ನೆಗ್ಲೆಕ್ಟ್ ಮಾಡ್ಕೊಂಡ್ಬಿಡ್ತಾರೆ, ತಡವಾಗಿ ಬರ್ತಾರೆ. ಅಂಥವ್ರಿಗೆ ನೀವೇನ್ ಹೇಳ್ತೀರಾ?
ಆ ಭುಜ ಇಸ್ ನಾವು ಅವಾಗ್ಲೇ ಮಾತಾಡ್ದಂಗೆ ಒಂದು ಸ್ಪೆಷಲ್ ಜಾಯಿಂಟ್. ಕೆಲವು ಕಾಯಿಲೆಗಳು ಅದಕ್ಕೆ ಮಾತ್ರ ಬರುತ್ತೆ ಅಂಡ್ ಎಲ್ಲಾ ಕಾಯಿಲೆಗೂ ಬೇರೆ ಬೇರೆ ಟ್ರೀಟ್ಮೆಂಟು. ಅದೇ ಮಲಾಮು ಎಲ್ಲಾ ಕಾಯಿಲೆಗೂ ವರ್ಕ್ ಆಗಲ್ಲ. ಹೌದು, ನಿಮ್ಗೆ ಒಂದು ವಾರದೊಳಗಿನ ನೋವಿದ್ರೆ, ಎರಡು ವಾರದೊಳಗಿನ ನೋವಿದ್ರೆ ನೀವೇ ಚಿಕಿತ್ಸೆ ಮಾಡ್ಕೊಳ್ಳಿ ಬೇಕಾದ್ರೆ.
ಆಗಲ್ಲ.
ತುಂಬಾ ನೋವ್ತಿಲ್ಲ ಅಂದ್ರೆ ಬಿಸಿನೀರ್ ಶಾಖ ಇಟ್ಕೊಳ್ಳಿ, ಸ್ಪ್ರೇ ಮಾಡ್ಕೊಳ್ಳಿ, ಲೈಟ್ ಆಗಿ ಮಸಾಜ್ ಮಾಡ್ಕೊಳ್ಳಿ.
ಹ್ಮ್
ಎರಡು ವಾರ ದಾಟ್ತು ಅಂದ್ರೆ
ಆಮೇಲೆ ಕೋಲ್ಡ್ ಕೋಲ್ಡ್ ಪ್ಯಾಕ್ ವಾಸಿನ ಬಿಸಿನೀರ್ ವಾಸಿನ? ಯಾಕಂದ್ರೆ ಕೋಲ್ಡ್ ಪ್ಯಾಕ್ ಮಾಡಿದ್ರೆ ವ್ಯಾಸ್ಕ್ಯುಲಾರಿಟಿ ಕಡಿಮೆ ಆಗಿ ನೋವು ಕೂಡ ಕಡಿಮೆ ಆಗತ್ತಲ್ಲ, ice cold pack.
Correct correct.
ಹಾ.
ಎರಡ್ ತರ ನೋವುಗಳು ಬರುತ್ತೆ. ಒಂದು ಏಟ್ ಬಿದ್ದು ನೋವಾಗತ್ತೆ, ಇಂಜುರಿ ಆಗಿ ನೋವು. ಅಲ್ಲಿ ಕೋಲ್ಡ್ ಚೆನ್ನಾಗಿ ಕೆಲಸ ಮಾಡುತ್ತೆ. ಯಾವುದೇ ನೋವು ಎರಡು ವಾರಕ್ಕಿಂತ ಒಳಗಿದ್ರೆ ಕೋಲ್ಡ್ ಬೆಟರ್.
ಓಕೆ.
ಯಾಕಂದ್ರೆ ಅಲ್ಲಿ ಆಗ್ಲೇ ತುಂಬಾ ಇನ್ಫ್ಲಮೇಷನ್ ಇರುತ್ತೆ, ಇನ್ಫ್ಲಮೇಷನ್ ನಾವು ಕಡಿಮೆ ಮಾಡ್ಬೇಕಾಗತ್ತೆ.
ಹ್ಮ್
ಎರಡು ವಾರಕ್ಕಿಂತ ಹಳೆ ನೋವು, ಭುಜದ ಸವಿತ, ಆಮೇಲೆ ಮಾಂಸಖಂಡ ಹರಿದೋಗಿರುತ್ತೆ, ಹಳೆ ನೋವುಗಳಿಗೆ ಹೀಟ್ ಚೆನ್ನಾಗಿ ಕೆಲಸ ಮಾಡುತ್ತೆ.
ಹಾ. ಹ್ಮ್
ಯಾಕಂದ್ರೆ ಅಲ್ಲಿಗೆ ನಾವು ಜಾಸ್ತಿ ಬ್ಲಡ್ ಫ್ಲೋ ತಗೊಂಡ್ ಬರ್ಬೇಕು ಹಳೆ ನೋವುಗಳಲ್ಲಿ.
ಓಕೆ. ಹೌದು.
ಅದು ಸಬ್ಸ್ಟೆನ್ಸ್ ಪಿ ಅಂತ ಇರುತ್ತೆ, ಅದನ್ನು ವಾಶ್ ಔಟ್ ಮಾಡ್ಬಿಡುತ್ತೆ, ಪೇನ್ ಕಡಿಮೆ ಆಗುತ್ತೆ.
ಅಂದ್ರೆ ಹೀಲ್ ಆಗಕ್ಕೆ. ಹ್ಮ್ ಹ್ಮ್ ಓಕೆ.
ಟೂ ವೀಕ್ಸ್ ಕಿನ್ನ ಕಡಿಮೆ ನೋವಿದ್ರೆ ಕೋಲ್ಡ್, ಟೂ ವೀಕ್ಸ್ ಕಿನ್ನ ಜಾಸ್ತಿ ನೋವಿದ್ರೆ ಹೀಟ್.
ಓಕೆ ಓಕೆ ಆಮೇಲೆ ಯಾವ್ಯಾವ ತರದ್ದು ಚಿಕಿತ್ಸೆಗಳಿದೆ ಇದರಲ್ಲಿ?
ಆ ಎಲ್ಲಾ ಭುಜದ ಸಮಸ್ಯೆಗಳಲ್ಲೂ first treatment will be conservative ಅಂತ ಹೇಳ್ತೀವಿ.
ಹಾ ಹಾ
ಮಾತ್ರೆಗಳಲ್ಲಿ ಟ್ರೀಟ್ ಮಾಡಕ್ ಟ್ರೈ ಮಾಡ್ತೀವಿ. ಇದಕ್ಕೆ ಹಲವಾರು ಇಂಜೆಕ್ಷನ್ಗಳಿದೆ. ಫ್ರೋಸನ್ ಶೋಲ್ಡರ್ಗೆ ನಾವು ಒಂದೊಂದ್ಸಲ ಸ್ಟೀರಾಯ್ಡ್ ಇಂಜೆಕ್ಷನ್ ಅಂತ ಕೊಡ್ತೀವಿ. ಮಸಲ್ ಹರಿದೋಗಿದ್ರೆ ಕೆಲವು ಪಿ ಆರ್ ಪಿ ಅಂತ ಹೇಳ್ತೀವಿ, ಪ್ಲೇಟ್ಲೆಟ್ ರಿಚ್ ಪ್ಲಾಸ್ಮಾ ಅಂತ. ಪೇಷಂಟ್ಸ್ ಬ್ಲಡ್ ತಗೊಂಡು ಅದ್ರಲ್ಲಿ ಪ್ಲೇಟ್ಲೆಟ್ಸ್ ನ ಸಪರೇಟ್ ಮಾಡಿ ಅದನ್ನ ವಾಪಸ್ ಇಂಜೆಕ್ಟ್ ಮಾಡ್ತೀವಿ ಶೋಲ್ಡರ್ಗೆ.
ಓಕೆ ಹಾ ಓಕೆ ಅಂದ್ರೆ ಆಟೋಲಾಗಸ್ ಬ್ಲಡ್, ಆ ಪೇಷಂಟ್ ರಕ್ತ ತಗೊಂಡು ಆಟೋಲಾಗಸ್ ಬ್ಲಡ್ ಇಂದ ಪ್ಲಾಸ್ಮಾ.
ಆ ಪ್ಲೇಟ್ಲೆಟ್ಸ್ ಕರೆಕ್ಟ್ ಕರೆಕ್ಟ್.
ಓಕೆ.
ಸೊ ಆ ತರ ಇಂಜೆಕ್ಷನ್ ಮುಖಾಂತರ ಕೂಡ ಟ್ರೀಟ್ಮೆಂಟ್ ಮಾಡ್ತೀವಿ. ಸುಮಾರು ಶೋಲ್ಡರ್ ಪ್ರಾಬ್ಲಮ್ಸ್ಗೆ ಫಿಸಿಯೋಥೆರಪಿ ತುಂಬಾ ಇಂಪಾರ್ಟೆಂಟು. ಸೊ ಫಿಸಿಯೋಥೆರಪಿ ಕೂಡ ಕೊಟ್ಟು ಟ್ರೀಟ್ಮೆಂಟ್ ಮಾಡ್ತೀವಿ.
ಹ್ಮ್ ಹ್ಮ್
ಕೆಲವು ಮಾತ್ರೆಗಳು ಕೂಡ ಇರುತ್ತೆ.
ಹ್ಮ್
ಕೆಲವು ಸಮಸ್ಯೆಗಳು ಮಾಂಸಖಂಡ ಪೂರ್ತಿ ಹರಿದೋಗ್ಬಿಟ್ಟಿರತ್ತೆ, ಅಂತ ಕೇಸಲ್ಲಿ ಏನ್ ಮಾಡಿದ್ರು ವಾಸಿ ಆಗದೆ ಅದನ್ನ ಹೊಲಿಲೇಬೇಕಾಗತ್ತೆ. ಸೊ ಅದನ್ನ ಶಸ್ತ್ರ ಶಸ್ತ್ರಚಿಕಿತ್ಸೆ ಮುಖಾಂತರ ಸರಿ ಮಾಡ್ತೀವಿ.
ಹ್ಮ್ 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 ಹ್ಮ್
ಇದಕ್ಕೆ ಆರ್ಥ್ರೋಸ್ಕೋಪಿಕ್ ಸರ್ಜರಿ ಅಥವಾ ಕೀಹೋಲ್ ಸರ್ಜರಿ ಅಂತ ಇದೆ.
ಸರ್ಜರಿ, ಹಾ, ಅದು ನೀವು ಅದರಲ್ಲಿ ಎಕ್ಸ್ಪರ್ಟ್, ಅದ್ರಲ್ಲಿ ನೀವು ಎಕ್ಸ್ಪರ್ಟು.
ಏನು ಓಪನ್ ಮಾಡೋದಿಲ್ಲ. ಕರೆಕ್ಟ್.
ಓಕೆ. ಹ್ಮ್
ಸೊ ಮೂರು ನಾಲ್ಕು ಚಿಕ್ಕ ಹೋಲ್ ಮಾಡ್ತೀವಿ, ಒಂದ್ ಕ್ಯಾಮರಾ ಒಳಗಡೆ ಬಿಡ್ತೀವಿ, ಟಿವಿನಲ್ಲೇ ಕಾಣಿಸುತ್ತೆ ಎಲ್ಲಿ ಆತರ ಹರಿದೋಗ್ಬಿಟ್ಟಿದೆ, ಎಲ್ಲಿ ಫ್ರೋಸನ್ ಶೋಲ್ಡರ್ ಅಲ್ಲಿ ಟೈಟ್ ಆಗ್ಬಿಟ್ಟಿದೆ ಅಂತ.
ಹ್ಮ್ ಹ್ಮ್ ಹ್ಮ್
ನಾವು ಆ ಕ್ಯಾಮರಾ ನೋಡ್ಕೊಂಡೆ ಆಪರೇಷನ್ ಮಾಡಿ ಆ ಫ್ರೋಸನ್ ಶೋಲ್ಡರ್ ನ ಬಿಡಿಸ್ಬಿಡ್ತೀವಿ, ಆ ಮಾಂಸಖಂಡ ಹರಿದಿರೋದನ್ನ ಹೊಲ್ದು ಕೊಡ್ತೀವಿ.
ಹ್ಮ್ ಹ್ಮ್
ಸೊ ರಿಸ್ಕ್ ಏನು ಇರೋದಿಲ್ಲ, ಕಾಂಪ್ಲಿಕೇಶನ್ಸ್ ತುಂಬಾ ಕಡಿಮೆ ಇರುತ್ತೆ.
ಹ್ಮ್ ಹ್ಮ್
ಸೊ ಈ ರೀತಿ ಆರ್ಥ್ರೋಸ್ಕೋಪಿಕ್ ಸರ್ಜರಿ ಮುಖಾಂತರ ಕೂಡ ಸುಮಾರು ಜನಕ್ಕೆ ನಾವು ಸಹಾಯ ಮಾಡ್ಬೇಕಾಗತ್ತೆ.
ಹ್ಮ್ ಹ್ಮ್ ಒಂದೊಂದ್ಸಲ ಕ್ಯಾಪ್ಸುಲು ಹರಿದಿರುತ್ತಲ್ಲ, ಅದನ್ನು ರಿಪೇರ್ ಮಾಡ್ಬೋದಾ?
ಹೌದು ಮ್ಯಾಮ್, ಹೌದು ಮ್ಯಾಮ್. ಇದು ಇಂಜುರೀಸ್ ಅಲ್ಲಿ ಆಗತ್ತೆ.
ಹಾ.
ಇಂಜುರೀಸ್ ಅಲ್ಲಿ ಆದಾಗ ಜಾಸ್ತಿ ಯಂಗ್ಸ್ಟರ್ಸ್ ಅಲ್ಲಿ ಆಗತ್ತೆ. ಇನ್ ಸ್ವಲ್ಪ ಐವತ್ತು ವರ್ಷದ ಮೇಲೆ ಇಂಜುರೀಸ್ ಆಯ್ತು ಅಂದ್ರೆ ಮೂಳೆ ಎಷ್ಟು ವೀಕ್ ಇರುತ್ತೆ ಅಂದ್ರೆ ಮೂಳೆನೇ ಮುರಿದೋಗ್ಬಿಡುತ್ತೆ.
ಓಕೆ. ಕಟ್ ಅಯ್ಯೋ ಹಾ.
ಯಂಗ್ಸ್ಟರ್ಸ್ಗೆ ಮೂಳೆ ತುಂಬಾ ಗಟ್ಟಿ ಇರುತ್ತೆ, ಅವ್ರಿಗೆ ಕ್ಯಾಪ್ಸೂಲ್ ಟೇರ್ ಆಗ್ಬಿಡುತ್ತೆ.
ಓಕೆ, ಹಾ ಹಾ.
Depending on whichever structure is weak, that gives way, ಅದು ಡ್ಯಾಮೇಜ್ ಆಗತ್ತೆ.
Gives ಓಕೆ.
ಸೊ ವಯಸ್ಸಾದಾಗ ಯೂಶಲಿ ಫ್ರಾಕ್ಚರ್ಗಳು ತುಂಬಾ ಕಾಮನ್.
ಹ್ಮ್ ಹಾ ಹಾ.
ನಡೀತಾ ಇರ್ತಾರೆ, ಎಡವಿ ಬೀಳ್ತಾರೆ, ಭುಜದ ಮೂಳೆ ಮುರಿದೋಗ್ಬಿಡುತ್ತೆ. ಅವಾಗ ಅಲ್ಲಿ ಪ್ಲೇಟ್ ಹಾಕಿ ಸ್ಕ್ರೂ ಹಾಕಿ ಫಿಕ್ಸ್ ಮಾಡ್ತೀವಿ ಅದನ್ನ.
ಹ್ಮ್ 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 ಹಾಗಾದ್ರೆ ಅವರು ಮೂಳೆಗಳ ಮತ್ತು ತಮ್ಮ ಮಾಂಸಖಂಡದ ಕಡೆಗೆ ಗಮನ ಕೊಡ್ಬೇಕು ಅಂತ ಅನ್ಸುತ್ತೆ ಅಲ್ವಾ?
ನಿಜ ನಿಜ ನಿಜ, ಹೌದು.
ಸೊ ಹಾಗಾದ್ರೆ ಅವ್ರು ಏನ್ ಮಾಡ್ಬೇಕು, ಏನ್ ಮಾಡಬಾರ್ದು ಐವತ್ತು ವರ್ಷದ ನಂತರ ಅಂತ ದಯವಿಟ್ಟು ಹೇಳಿ.
ಹೌದು, ಈ ತರ ಸಮಸ್ಯೆಗಳು ನಿಮಗೆ ಬರಬಾರ್ದು ಅಂದ್ರೆ ನಾವು ನಮ್ಮ ಭುಜನ ಸ್ಟ್ರಾಂಗ್ ಆಗಿ ಇಟ್ಕೋಬೇಕಾಗತ್ತೆ.
ಹ್ಮ್
ನನ್ನ ಹತ್ರ ಸುಮಾರು ಜನ ಪೇಷಂಟ್ಸ್ ಬರ್ತಾರೆ, ಡಾಕ್ಟರ್ ನಾನು ಹತ್ತು ವರ್ಷದಿಂದ ವಾಕಿಂಗ್ ಮಾಡ್ತಾ ಇದ್ದೀನಿ, ನಂಗೆ ಇವಾಗ ಭುಜದ ನೋವು ಶುರು ಆಯ್ತು ಅಂತ.
ಹ್ಮ್ ಹ್ಮ್ ಹಾ.
ನಾನು ಅವ್ರಿಗೆ ಹೇಳ್ತೀನಿ, ನೀವು ಭುಜದ ಎಕ್ಸರ್ಸೈಸ್ ಮಾಡೇ ಇಲ್ವಲ್ಲ, ನೀವು ಬರೀ ವಾಕಿಂಗ್ ಮಾಡ್ತಾ ಇದ್ರಿ, ಕಾಲಿಗೆ ಮಾತ್ರ ಎಕ್ಸರ್ಸೈಸ್ ಮಾಡ್ತೀರಿ, ಅದಕ್ಕೆ ನೀವು ಕಾಲ್ ಚೆನ್ನಾಗಿದೆ.
ಹ್ಮ್. ಹೌದು
ಸೊ ಎಕ್ಸರ್ಸೈಸ್ ಫುಲ್ ಬಾಡಿಗೆ ಆಗುವಂತದ್ ಮಾಡ್ಬೇಕು.
ಹೌದು ಹೌದು ಹೌದು.
ಯೋಗ ಆ ರೀತಿನಲ್ಲಿ ಫುಲ್ ಬಾಡಿನ ಕವರ್ ಮಾಡುತ್ತೆ.
ಓಕೆ.
ಸೊ ನೀವು ಯಾವ ರೀತಿ ಎಕ್ಸರ್ಸೈಸ್ ಮಾಡ್ಬೇಕು ಅಂದ್ರೆ ಬಾಡಿದು ಎಲ್ಲಾ ಅಂಗಕ್ಕೂ ಎಕ್ಸರ್ಸೈಸ್ ಆಗ್ಬೇಕು, ಭುಜಕ್ಕೆ, ಕತ್ತಿಗೆ.
ಹ್ಮ್. ಅಂದ್ರೆ ಸೂರ್ಯ ನಮಸ್ಕಾರ ಮಾಡಿದ್ರೆ ತಲೆಯಿಂದ ಕಾಲ್ವರೆಗೂ ಆಗತ್ತೆ ಸೂರ್ಯ ನಮಸ್ಕಾರ.
ಕರೆಕ್ಟ್ ಕರೆಕ್ಟ್, ಹೌದು ಹೌದು ಹೌದು.
ಓಕೆ. ಹ್ಮ್
ಸೊ ನೀವು ಯೋಗ ಮಾಡ್ಬೋದು, ಕೆಲವರು ಸ್ವಿಮ್ಮಿಂಗ್ ಮಾಡ್ತಾರೆ, ಸ್ವಿಮ್ಮಿಂಗ್ ಕೂಡ ತುಂಬಾ ಒಳ್ಳೆ ಎಕ್ಸರ್ಸೈಸು, ಪೂರ್ತಿ ಬಾಡಿಗೆ ಎಕ್ಸರ್ಸೈಸ್ ಆಗತ್ತೆ.
ಜಿಮ್ಗೆ ಹೋಗಿ ವರ್ಕೌಟ್ ಮಾಡೋ, ಜಿಮ್ಗೆ ಹೋಗಿ ಕೂಡ ವರ್ಕೌಟ್ ಮಾಡಬೇಕು. ಸೊ ನಾವು ಫ್ರೀಕ್ವೆಂಟ್ ಆಗಿ ಕಾಲಿಂದ ಎಕ್ಸರ್ಸೈಸ್ಗಳು ಮಾಡ್ತಿರ್ತೀವಿ, ಭುಜ ಅಂಡ್ ಅಪ್ಪರ್ ಬಾಡಿನ ನೆಗ್ಲೆಕ್ಟ್ ಮಾಡ್ತೀವಿ. ಅದನ್ನ ಮಾಡಬಾರ್ದು. Your exercise routine should include the entire body. Weight ಜಾಸ್ತಿ ಮಾಡ್ಕೋಬಾರ್ದು. ವೇಟ್ ಒಂದು ಅಪ್ರೋಪ್ರಿಯೇಟ್ ಆಗಿ ಇಟ್ಟಿದ್ರೆ ಅವಾಗ ನಿಮ್ ಭುಜನೂ ಅಷ್ಟು ಕಡಿಮೆ ವೇಟ್ ಎತ್ತಬೇಕು ಆಗುತ್ತೆ, ಅಷ್ಟು ಕಡಿಮೆ ವರ್ಕ್ ಮಾಡ್ಬೇಕಾಗತ್ತೆ. ಮೂರನೇದು, ಮೂರು ವಾರಕ್ಕಿನ ಅಥವಾ ಎರಡು ವಾರಕ್ಕಿಂತ ಜಾಸ್ತಿ ನಾವು ಯಾರು ಇದ್ರೆ ಅದನ್ನ ನೆಗ್ಲೆಕ್ಟ್ ಮಾಡಬಾರ್ದು. ನಿಮ್ ತಜ್ಞರ ಹತ್ರ ಹೋಗಿ ತೋರಿಸ್ಕೊಂಡು ಚಿಕ್ಕದ್ರಲ್ಲಿದ್ದಾಗ್ಲೇ ವಾಸಿ ಮಾಡಿಸ್ಕೊಂಡ್ ಬಿಡ್ಬೇಕು.
ಓಕೆ ಓಕೆ ತುಂಬಾ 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 ಧನ್ಯವಾದಗಳು. ಎಷ್ಟು ಸುಲಭವಾಗಿ, ಸರಳವಾಗಿ ಶೋಲ್ಡರ್ ಅಂದ್ರೆ ಭುಜ ಅಂದ್ರೆ ಏನು ಅಂತ ತಿಳಿಸ್ಕೊಟ್ರಿ. ಅದನ್ನ ಹೇಗೆ ಪ್ರಿವೆಂಟ್ ಮಾಡ್ಬೇಕಂತನೂ ಹೇಳ್ಕೊಟ್ರಿ. ಟ್ರೀಟ್ಮೆಂಟು ನಿಮ್ ಕೈಯಲ್ಲಿದೆ. ಹಾಗಾಗಿ ಸಮಯಕ್ಕೆ ಸರಿಯಾಗಿ ಬಂದು ಸಕಾಲವಾಗಿ ಚಿಕಿತ್ಸೆಯನ್ನು ಮಾಡ್ಕೊಳ್ಳೋದು ಬಹಳ ಮುಖ್ಯ ಅಂತ ತಿಳಿಸ್ಕೊಟ್ರಿ. ತುಂಬಾ ತುಂಬಾ ಧನ್ಯವಾದಗಳು.
ಧನ್ಯವಾದಗಳು ಮೇಡಮ್, thank you.